ಇಲ್ಲಿ ಯಾರೇ ಸ್ವಾಮಿಗಳು ಬೆಂಗಳೂರಿಂದ, ಈ ಕಡೆ ತುಮಕೂರಿಂದ, ಕೇರಳದಿಂದ, ಆಂಧ್ರದಿಂದ ಯಾರು ಬಂದ್ರೂ ಇಲ್ಲಿ ಉಳ್ಕೊಳಂಥ ವ್ಯವಸ್ಥೆ, ಅವ್ರಿಗೆ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಮತ್ತೆ ಅವ್ರನ್ನ ಮುಂದೆ ಕಳಿಸ್ಕೊಡೋಂಥದ್ದು.
ayyappa ನಮಸ್ಕಾರ ayyappa.
ಸ್ವಾಮಿ ಶರಣ.
ayyappa, ಇಲ್ಲಿ ಇರುಮುಡಿ ಕಟ್ತಾರಲ್ಲ, ಏನು ದೇವಸ್ಥಾನಕ್ಕೆ ಬಂದು ಇರುಮುಡಿ ಕಟ್ಸ್ಬೇಕಾ, ಏನು ಹೊರಗಡೆ ಹೋಗಿ ಕಟ್ತಾರ ಈಗ ಅಂತ?
ಸ್ವಾಮಿಗಳು ಬಂದು ಇಲ್ಲಿ ಮಾಲೆ ಧರಿಸಿ.
ayyappa, ನೀವು ಇಲ್ಲಿ ನೋಡ್ಬೋದು, ಎಲ್ಲ ಸೇವಾರ್ಥಕ್ಕೋಸ್ಕರ ಅಯ್ಯಪ್ಪಗಳು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮಸ್ಕಾರ ಸ್ವಾಮಿ.
ಮೇಡಮ್,
ಸ್ವಾಮಿ, ಇದೇನು ayyappa ಭಕ್ತರು ಮಾಡ್ತಾ ಇರೋದಾ, ಏನು ಮಾಲಾಧಾರಿಗಳು ಮಾಡ್ತಾ ಇರೋದಾ, ಹೇಗೆ ಏನು ಕಮಿಟಿಯವರು ಎಲ್ಲ ಮಾಡ್ತಾ ಇರೋದಾ?
ಕಮಿಟಿಯವರು ಮಾಡಿಸ್ತಾರೆ, ಮಾಲಾಧಾರಿಗಳು ಮಾಡಿಸ್ತಾರೆ.
ಹಾಂ ayyappa.
ಅದೊಂದು ಚಾರ್ಟ್ ಇದೆ, ಆ ಚಾರ್ಟ್ ಪ್ರಕಾರ ನಡೀತಾ ಇರುತ್ತೆ.
ಹಾಂ
ಯಾರು ಮಾಡಿಸ್ಬೇಕಂತ ಇಷ್ಟಪಟ್ಟವರು ಹೆಸರು ಬರ್ತಿರ್ತಾರೆ.
ಹಾಂ ayyappa.
ಅದೇ ಪ್ರಕಾರ ಕಮಿಟಿಯವರು ಗ್ಯಾಸು, ಅಕ್ಕಿ ಎಲ್ಲ ಕೊಡ್ತಾರೆ.
ಹಾಂ ayyappa.
ಇನ್ನು ಬೇರೆ ಏನಿದೆ, ಬೇರೆ ಥಿಂಗ್ಸ್ ಎಲ್ಲ ನಾವು ತೊಗೊಂಡು ಮಾಡ್ತೀವಿ, ಪ್ರಿಪೇರ್ ಮಾಡ್ತೀವಿ. ಈ ಥರ ನಡೀತಾ ಇದೆ.
ಈಗ ಬೇರೆ ಹೊರಗಡೆ ಭಕ್ತರು ಈಗ ಮಾಲಾಧಾರಿಗಳು ಇರೋದಿಲ್ಲ, ಅವ್ರೇನಾರ ಸೇವಾರ್ಥ ಮಾಡ್ಬೇಕಂತೇಳಿ ಅನ್ಕೊಂಡಿರ್ತಾರೆ, ಅವ್ರೇನಾರ ಬಂದು ಕೊಟ್ಟರೆ?
ಅವ್ರು ಬಂದು ಹೆಸರು ಬರ್ಸ್ಬೋದು.
ಹಾಂ
ಆ ಡೇಟ್ ಪ್ರಕಾರ ಅವರಿಗೆ ಆ ದಿನದ ಅಲ್ಲಿ ಅವ್ರಿಗೆ ಅವಕಾಶ ಕೊಡ್ತೀವಿ. ಅದನ್ನು ಪ್ರಕಾರ ನಾವು ನಮ್ಮ ayyappa ಸ್ವಾಮಿಗಳೇ ಮಾಡ್ತಾರೆ, ಅವರೇನು ಮಾಡಿ ತರೋದು ಬೇಕಾಗಿಲ್ಲ.
ಹಾಂ ಹಾಂ.
ಇಲ್ಲೇ ಮಾಡಿ ಸ್ವಾಮಿಗಳಿಂದಲೇ ಮಾಡಿಸೋದು.
ಇವತ್ತಿನ ಸೇವಾರ್ಥ ಮಾಡ್ತಾ ಇರೋದು ಯಾರಯ್ಯಪ್ಪ?
ಇವತ್ತಿನ ಪ್ರಸಾದ ಸೇವೆ ಸತೀಶ್ ಅವ್ರದ್ದು.
ಸ್ವಾಮಿ ಶರಣ. ಹೆಸರು ಸತೀಶ್ ಅಂತ ಅಂದು. ಇವತ್ತಿನ ಪ್ರಸಾದ ಬಂದ್ಬಿಟ್ಟು ನಾವು ಪಲಾವ್ ಮಾಡಿಸ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರೋಂಥ ತರಕಾರಿ, ಮೊಸರು, ಅಕ್ಕಿ ಎಲ್ಲ ಥಿಂಗ್ಸನ್ನು ನಾವು ತಗೊಂಡ್ಬಂದು ಸ್ವಾಮಿಗೆ ನಮ್ಮದೊಂದು ಸೇವೆ ಅಂತ ಅಂದ್ಕೊಂಡು ನಾವು ಇವತ್ತಿನ ಪ್ರಸಾದ ನಾವು ಮಾಡ್ತೀವಿ. ನಾವಂತ ಅಲ್ಲ, ಸುಮಾರು ಜನ ಎಲ್ಲರೂ ಪ್ರಸಾದ ಮಾಡಿಸ್ತಾರೆ. ಮಾಲೆ ಹಾಕಿದಾಗ ಅಷ್ಟೇ ಅಲ್ಲ, ನಮ್ಮ ಸನ್ನಿಧಾನದಲ್ಲಿ ಪ್ರತಿ ಶನಿವಾರ ಮಾಡಬೇಕು ಅಂತಂದು ಪ್ರತಿ ಶನಿವಾರನೂ ಕೂಡ ಪ್ರಸಾದ ಮಾಡಿಸ್ತಾ ಇದ್ದಾರೆ ಕಮಿಟಿಯಿಂದ. ಮತ್ತು ಮಂಜು ಸ್ವಾಮಿಗಳು, ಗುರುಸ್ವಾಮಿಗಳು ಎಲ್ಲರೂ ಸೇರಿಕೊಂಡು ಪ್ರತಿ ಶನಿವಾರನೂ ಕೂಡ ನಾವು ಪ್ರಸಾದನ ಮಾಡಿಸ್ತಾ ಇದ್ದೀವಿ.
ಇದು ಎಷ್ಟನೇ ವರ್ಷ ayyappa ನಿಮ್ಮದು?
ಇದು ನಮ್ಮದು ಎರಡನೇ ವರ್ಷ ಸ್ವಾಮಿಗಳೇ ನಮ್ಮದು.
ಎಲ್ಲ ಒಂದೇ ನಿಮ್ಮದು ಒಂದೇ ಗ್ರೂಪ ಹೇಗೆ ayyappa ನಿಮ್ಮದು ಪೂರ್ತಿ?
ಹೌದು, ಇಲ್ಲಿ ಬೇರೆ ಬೇರೆ ಬ್ಯಾಚ್ ಇದ್ದಾವೆ ಎಲ್ಲನೂ ಅವರು ವ್ರತಗಳು.
ಹಾಂ, ಎಲ್ಲ ಜೊತೆಗೂಡಿ ಒಂದಾಗಿ ಎಲ್ಲ ಮಾಡ್ತಾರೆ.
ಹೌದು ಹೌದು.
ತುಂಬ ಧನ್ಯವಾದ ayyappa ನಿಮಗೆ. ayyappa, ಇಲ್ಲಿ ನೋಡ್ಬೋದು ಸನ್ನಿಧಾನದಲ್ಲಿ ಭಜನೆ ಮಾಡ್ತಾ ಇದ್ದಾರೆ ayyappa ಸ್ವಾಮಿ ಭಕ್ತರು ಇವಾಗ.
ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರೂ ಇಲ್ಲಿ ಕೇಳಿ, ಇವತ್ತಿನ ಮುಂಜಾನೆಯ ಪ್ರಸಾದ ಸೇವೆ ಸೇವಾಕರ್ತರು ಸತೀಶ್ ಅವರು, ಅವ್ರಿಗೊಂದು ಶರಣೆ ಬಿಡಿ, ayyappan ನ ಆಶೀರ್ವಾದ ಸಿಗ್ಲಿ ಅಂತ. ಹಾಗೂ ರೌಂಡೆ ಪ್ರಸಾದ ತಂದಿದ್ದಾರೆ, ಅವ್ರ ಹೆಸರು ಸಂಪತ್ ಅಂತ, ಅವ್ರಿಗೊಂದು ಶರಣೆ ಬಿಡಿ.
ayyappa ನಮಸ್ಕಾರ. ನಿಮ್ಮ ಹೆಸರು ayyappa?
ಸ್ವಾಮಿ ಸ್ವಾಮಿ ಶರಣ. ನನ್ನ ಹೆಸರು ಲೋಕೇಶ್ ಅಂತ ಸ್ವಾಮಿ.
ಇದು ಎಷ್ಟನೇ ವರ್ಷ ayyappa ನಿಮ್ದು ಇವಾಗ?
ಸ್ವಾಮಿ, ಇದು ನಮ್ಮದು ಮೊದಲನೇ ವರ್ಷ. ನಾವಿಲ್ಲೇ davangere.
ಹ್ಞೂ ayyappa.
ನಮ್ಮದೊಂದು ಹರಕೆ ಇತ್ತು ಶಬರಿಮಲೆದು.
ಹಾಂ ayyappa.
ಸ್ವಾಮಿ ayyappa ನಮಗೆ ಹರಕೆ ತೀರಿಸಿದರು.
ಹಾಂ ayyappa.
ಹಾಗಾಗಿ ನಾವು 48 ದಿವಸ ವ್ರತ ಮಾಡಬೇಕಂತೇಳಿ ಮಾಲೆ ಹಾಕಿದ್ವಿ ಸ್ವಾಮಿ.
ಈಗ 48 ದಿನ ವ್ರತ ಮಾಡ್ತಾಯಿದ್ದಾರೆ ಸ್ವಾಮಿ.
ಹೌದು ಸ್ವಾಮಿ.
ಹಾಂ, ಯಾವಾಗ ಹೋಗ್ಬೇಕಂತ ಅನ್ಕೊಂಡಿರಿ ಸ್ವಾಮಿ?
ಸ್ವಾಮಿ, ನಮ್ಮದು ಜನವರಿ 7ನೇ ತಾರೀಕು ಇಲ್ಲಿಂದ ಬ್ಯಾಚ್ ಇದೆ ಸ್ವಾಮಿ.
ಹಾಂ ಸರ್. ಹಾಂ ಸ್ವಾಮಿ.
ನಮ್ಮ BIT college road Sabarimala Swami Ayyappa Swami ಸನ್ನಿಧಾನದಿಂದ ಒಂದು ಬ್ಯಾಚ್ ಹೋಗ್ತಾ ಇದೆ.
ಹಾಂ ಸ್ವಾಮಿ.
ಆ ಬ್ಯಾಚ್ ಜೊತೆಗೆ ಹೋಗ್ಬೇಕಂತ ಮಾಡಿದ್ವಿ ಸ್ವಾಮಿ. ಆಮೇಲೆ ಇಲ್ಲಿ ನಾವು ತುಂಬ davangere ಯಲ್ಲಿ ಎಲ್ಲ ayyappa ಸ್ವಾಮಿ ದೇವಸ್ಥಾನ ತಿರುಗಾಡಿದ್ವಿ ಸ್ವಾಮಿ, ನೋಡಿದ್ವಿ.
ಹ್ಞೂ ayyappa.
ಆಮೇಲೆ ಇಲ್ಲಿ BIT college ರೋಡಲ್ಲಿ ಶಬರಿಮಲೆ ayyappa ಸ್ವಾಮಿ ದೇವಸ್ಥಾನದಲ್ಲಿ ಸ್ವಲ್ಪ ನಿಷ್ಠೆಯಿಂದ ಮತ್ತು ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಮಾಡ್ತಾಯಿದ್ದಾರೆ ಅಂತೇಳಿ ಗೊತ್ತಾಯಿತು. ಆಮೇಲೆ ನಾವು ಗೋಪಾಲ ಸ್ವಾಮಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹಾಂ ayyappa. ಹಾಂ ayyappa.
ಆಮೇಲೆ ಗುರುಸ್ವಾಮಿಗಳು ಮತ್ತು ಇನ್ನೊಬ್ಬರು ರವಿ ಸ್ವಾಮಿಯವ್ರನ್ನ ಭೇಟಿ ಮಾಡಿದ್ವಿ.
ಹಾಂ ayyappa.
ಆಮೇಲೆ ಮಂಜು ಸ್ವಾಮಿ ಅಂತೇಳಿ ಫ್ಲೆಕ್ಸ್ ಮಂಜು ಸ್ವಾಮಿ ಅಂತಿದ್ರು, ಆ ಗುರುಸ್ವಾಮಿನ ಭೇಟಿ ಮಾಡಿದ್ವಿ.
ಹಾಂ
ಆವಾಗ ನಮಗೆ ಗೊತ್ತಾಯಿತು ಮಾಲೆ ಹಾಕಿದ್ರೆ ಈ ಥರ ಎಲ್ಲ ವ್ರತನಿಷ್ಠೆಗಳು ಮಾಡಬೇಕಂತೇಳಿ.
ಹಾಂ ayyappa.
ಆ ಪ್ರಕಾರವಾಗಿ ನಾವು 48 ದಿವಸಗಳ ಕಾಲ ವ್ರತ ಮಾಡ್ತಾಯಿದ್ವಿ ಸ್ವಾಮಿ. ಇವತ್ತಿಗೆ 24 ದಿವಸ ಆಯಿತು ಸ್ವಾಮಿ.
ಹಾಂ ಸ್ವಾಮಿ.
ಇನ್ನೊಂದು 25 ದಿವಸ ಇದೆ ಸ್ವಾಮಿ, ಆದಮೇಲೆ ಹೊರಡ್ತಾ ಇದ್ವಿ ಸ್ವಾಮಿ.
ದೇವಸ್ಥಾನದಲ್ಲಿ ಏನು ಇವಾಗ ಸಿಗ್ತಾ ಇದೆ ಸೌಲಭ್ಯಗಳು, ಇದ್ರ ಬಗ್ಗೆ ಏನು ಹೇಳ್ತಾರೆ?
ಸ್ವಾಮಿ, ಈ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಎಲ್ಲ ಸವಲತ್ತು ಸಿಗ್ತಾ ಇದೆ ಸ್ವಾಮಿ. ಆಮೇಲೆ ನಮಗೆ ಇನ್ನೊಂದು ಏನಂದ್ರೆ ಸ್ವಾಮಿ, ಈ ದೇವಸ್ಥಾನದಲ್ಲಿ ತುಂಬ ಶಿಸ್ತುಬದ್ಧವಾಗಿ, ಅಂದರೆ ಎಲ್ಲ ಸ್ವಾಮಿಗಳಿಗೂ ಒಂದೇ ಥರವಾಗಿ ನೋಡ್ತಾರೆ ಸ್ವಾಮಿ. ಆಮೇಲೆ ಒಂದೇದು, ಎಲ್ಲರೂ ಶಿಸ್ತುಬದ್ಧವಾಗಿ ಕ್ರಮಬದ್ಧವಾಗಿ ಎಲ್ಲರ ಆಚಾರಗಳಾಗಲಿ, ಭಜನೆ ಕಾರ್ಯಕ್ರಮಗಳಾಗಲಿ, ಪೂಜಾ ಕಾರ್ಯಕ್ರಮಗಳಾಗಲಿ ಗೊತ್ತಿಲ್ಲದ ಸ್ವಾಮಿಗಳಿಗೆ, ಅಂದರೆ ನಮ್ಮಂಥ ಕನ್ನಿ ಸ್ವಾಮಿಗಳಿಗೆ ಹೇಳ್ಕೊಡ್ತಾರೆ ಸ್ವಾಮಿಗಳು. ಎಲ್ಲ ಗುರುಸ್ವಾಮಿಗಳಾಗಲಿ ಅಥವಾ ಎಲ್ಲ ಸ್ವಾಮಿಗಳು ಹೇಳ್ಕೊಡ್ತಾರೆ, ತಿಳಿಸ್ತಾರೆ ಇದೇ ಥರ ಪೂಜೆಗಳನ್ನು ಮಾಡಬೇಕಂತೇಳಿ. ಹಾಗಾಗಿ ಇಲ್ಲಿ ವ್ರತಗಳನ್ನು ನಾವು ಆಚರಿಸೋಕ್ಕೆ ತುಂಬ ಚೆನ್ನಾಗಿದೆ ಸ್ವಾಮಿ ಈ ದೇವಸ್ಥಾನ.
ಧನ್ಯವಾದಗಳು ಸ್ವಾಮಿ ನಿಮಗೆ.
ಸ್ವಾಮಿ.
ನಮಸ್ಕಾರ ayyappa.
ಹೇಳಿ ಸರ್.
ನಿಮ್ಮ ಹೆಸರು?
ಮಂಜು ಅಂತ.
ಇದು ಎಷ್ಟನೇ ವರ್ಷ ayyappa?
ಇದು ಎರಡನೇ ವರ್ಷ ಆಗ್ತಿರೋದು ಮಾಲೆನ.
ಹಾಂ, ಇಲ್ಲೇ ಆಗ್ತಾರದ ಮಾಲೆಯನ್ನು?
ಹಾಂ, ಇಲ್ಲೇ ಆಗ್ತಿರೋದು.
ಪ್ರತಿ ವರ್ಷ ಇಲ್ಲೇ ಆಗ್ತಾಯಿದ್ದಾರೆ.
ವರ್ಷವೂ ಇಲ್ಲೇ ಆಗ್ತಿರೋದು.
ಹೇಗಿದೆ ಇಲ್ಲೆಲ್ಲ ವಾತಾವರಣ ಎಲ್ಲ ನಿಮಗೆ ayyappa ಸ್ವಾಮಿ ಇದೆಲ್ಲ?
ಎಲ್ಲ ವಾತಾವರಣ ಚೆನ್ನಾಗಿದೆ.
ಹಾಂ
ಎಲ್ಲಕ್ಕಿಂತ ಎಲ್ಲ ನಮ್ಮ davangere ಲಿ ಇದೇ ಚೆನ್ನಾಗಿರೋದು ನನಗೆ ಅನಿಸೋ ಮಟ್ಟಿಗೆ.
ಹಾಂ ಹಾಂ ಹಾಂ
ಎಲ್ಲ ಅನುಕೂಲ ಇದೆ ದೇವಸ್ಥಾನದಲ್ಲಿ, ಚೆನ್ನಾಗಿದೆ.
ಹಾಂ. ಧನ್ಯವಾದ ayyappa ನಿಮಗೆ.
ಹಾಂ ಸರ್.
ayyappa, ಏನು ಶಬರಿಮಲೆಯಲ್ಲಿ sabarimala ayyappa ಸೇವಾ ಸಮಾಜಂ ಅಂತ ಏನು ಅಲ್ಲಿ ಒಂದು ಘಟಕ, ಮುಖ್ಯ ಘಟಕ ಇದೆ. ಅದೇ ಥರ ನಮ್ಮ ದಾವಣಗೆರೆಯಲ್ಲಿರ್ತಕ್ಕಂಥ ಜಿಲ್ಲಾ ಘಟಕದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ayyappa ನಮಸ್ಕಾರ, ನಿಮಗೆ ಮಾಹಿತಿ ಹೇಳ್ರಿ ಇದ್ರ ಬಗ್ಗೆ.
ಸ್ವಾಮಿಯೇ ಶರಣಮಯ್ಯಪ್ಪ. ಇದು ಸ್ವಾಮಿ ಶರಣಮ್ ಅಂತಂದು ಸೇವಾ ಸಮಾಜ ಅಂತಂದು ಇಡೀ ಇಂಡಿಯಾದಲ್ಲೇ ಒಂದು ಸಮಾಜ ಇದೆ, ayyappa ಸ್ವಾಮಿ ಸೇವಾ ಸಮಾಜ ಅಂತಂದು. ಅದು ಇಂಡಿಯಾದಲ್ಲಿದೆ, ಕೇರಳದಲ್ಲಿದೆ, ಅದರ ಇದರಿಂದನೇ ಇಲ್ಲೆಲ್ಲ ನಡೀತಾ ಇರೋದು. ಇದು ದಾವಣಗೆರೆಯಲ್ಲಿ ಒಂದು ಜಿಲ್ಲಾ ಕಮಿಟಿ ಅಂತಂದಿದೆ. ಆ ಕಮಿಟಿ ಅಧ್ಯಕ್ಷರು ನಾವು. ಈ ದೇವಸ್ಥಾನನ ಆ ಕಮಿಟಿ ಅಧ್ಯಕ್ಷರದಿಂದ ಇಲ್ಲಿ ಯಾರೇ ಸ್ವಾಮಿಗಳು ಬೆಂಗಳೂರಿಂದ, ಈ ಕಡೆ ತುಮಕೂರಿಂದ, ಕೇರಳದಿಂದ, ಆಂಧ್ರದಿಂದ ಯಾರು ಬಂದ್ರೂ ಇಲ್ಲಿ ಉಳ್ಕೊಳಂಥ ವ್ಯವಸ್ಥೆ, ಅವ್ರಿಗೆ ಊಟದ ವ್ಯವಸ್ಥೆ, ಸ್ನಾನದ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಮತ್ತೆ ಅವ್ರನ್ನ ಮುಂದೆ ಕಳಿಸ್ಕೊಡೋಂಥದ್ದು ಒಂದು SASS ಸೇವಾ ಸಮಾಜ ಅಂತಂದು ಐತಿ. ಇದಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಶೇಖರ್ ಸ್ವಾಮಿಯವರು ಅಂತ, ತುಮಕೂರು ಶೇಖರ್ ಸ್ವಾಮಿಯವರು. ನಮ್ಮ ರಾಜ್ಯ ಅಧ್ಯಕ್ಷರು ಜಯರಾಮ್ ಸ್ವಾಮಿ ಅಂತಂದು ಅವರು ಇದು ಅವ್ರ ನೇತೃತ್ವದಲ್ಲೇ ಇದೆಲ್ಲ ನಡೀತೈತಿ. ಇಡೀ davangere ಇದು ಇಂಡಿಯಾದಲ್ಲೇ ಇದೊಂದು ಕಮಿಟಿ ಇದೆ. ಆ ಕಮಿಟಿ ವತಿಯಿಂದ ನಮ್ಮದು ಇದು davangere ಜಿಲ್ಲೆಗೆ ಇದೆ. ಇಲ್ಲಿ ಯಾರೇ ಬಂದು ಉಳ್ಕೊಳಕ್ಕೆ, ಸೇವಾರ್ಥಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಇದೆ. ಸ್ವಾಮಿ ಶರಣಮಯ್ಯ.
ayyappa ನಮಸ್ಕಾರ. ayyappa.
ಸ್ವಾಮಿ ಶರಣ.
ayyappa, ಇಲ್ಲಿ ಇರುಮುಡಿ ಕಟ್ತಾರಲ್ಲ, ಏನು ದೇವಸ್ಥಾನಕ್ಕೆ ಬಂದು ಇರುಮುಡಿ ಕಟ್ಸ್ಬೇಕಾ, ಏನು ಹೊರಗಡೆ ಹೋಗಿ ಕಟ್ತಾರ ಈಗ ಅಂತ?
ಸ್ವಾಮಿಗಳು ಬಂದು ಇಲ್ಲಿ ಮಾಲೆ ಧರಿಸಿ, ಅವರು ಒಂದು ಇಲ್ಲಿ ಮಾಲೆ ಧರಿಸಿ ಅವರು ಅವರವರ ಸನ್ನಿಧಾನ ಎಲ್ಲಿ ಮಾಡ್ಕೊಂಡಿರ್ತಾರ ಬೇರೆ ಹಳ್ಳಿಗಳಲ್ಲಿ, ಈ ಹರಿಹರ ಆಯಿತು, ಹೊನ್ನಾಳಿ ಆಯಿತು, ಹಿಂಗೆ
ಅದೇ ಅದೇ ayyappa.
ಜೇರಕಟ್ಟಿ ಈ ಥರ ಇಲ್ಲಿ ಉಚ್ಚಂಗಿದುರ್ಗ, ಆಮೇಲೆ ಈ ಕಡೆಗೆ ಹೋದ್ರೆ ಬಸಾಪುರ, ಅವರಿಗೆರೆ, ಈ ಥರ ಎಲ್ಲ ಬರ್ತಾರೆ ಸ್ವಾಮಿ.
ಹಾಂ,
ಅವ್ರು ಬಂದ್ಬಿಟ್ಟು ನಮಗೆ ಗುರುಸ್ವಾಮಿಗಳೇ ನೀವು ಬಂದು ನಮ್ಮ ಸನ್ನಿಧಾನದಲ್ಲಿ ಇರುಮುಡಿ ಕಟ್ಟಬೇಕು ಅಂತ ಹೇಳ್ತಾರೆ. ನಾವು ಅಲ್ಲಿಗೆ ಹೋಗ್ತೇವೆ. ಈ ಕಡೆ ಹಿಂಗೆ ಹೋದರೆ ದೇವ್ರ ಬೆಳಕೆರೆ ಇದಲ್ಲ ಸ್ವಾಮಿ, ಆ ಕಡೆಗೆ ಹೋಗ್ತೀವಿ. ಲೋಕಿಕೆರೆ ಇದೆ, ಲೋಕಿಕೆರೆ ಕೋಡಿ ಕ್ಯಾಂಪ್ ಅಂತಿದೆ, ಸ್ವಾಮಿಗಳು ಬರ್ತಾರೆ ಕೋಡಿ ಕ್ಯಾಂಪ್ ಅಂತ. ಅವ್ರು ಬಂದ್ಬಿಟ್ಟು ಅಲ್ಲೆಲ್ಲ ಇಲ್ಲಿಂದ ಕರ್ಕೊಂಡು ಹೋಗ್ಬಿಟ್ಟು ಇರುಮುಡಿ ಕಟ್ಸ್ಕೊತಾರೆ ಸ್ವಾಮಿ.
ಇಲ್ಲೇ ಅವರು ಬಂದುಬಿಟ್ಟು ಮಾಲೆ ಹಾಕ್ಯಂಡು ನಮಗೆ ಹೇಳ್ಬಿಟ್ಟು, ಸ್ವಾಮಿ ನಮಗೆ ಇಂಥ ದಿವಸ ಬಂದು ಮುಡಿ ಕಟ್ಟಬೇಕು ಅಂತಂದು ಹೇಳ್ತಾರೆ. ಇಲ್ಲಿ ಬರ್ಸಿ ಹೋಗಿರ್ತಾರೆ. ಅವತ್ತಿನ ದಿವಸ ನಾವು ಅವರಲ್ಲೇ ಹೋಗಿ, ಅವ್ರ ದೇವಸ್ಥಾನದಲ್ಲೇ ಹೋಗಿ ಅಲ್ಲೇ ಅವ್ರಿಗೆ ಮುಡಿ ಕಟ್ಟಿಬಿಟ್ಟು ಅವ್ರ ಊರಲ್ಲಿ ಎಲ್ಲ ಪೂಜೆ ಮಾಡಿ ಕಳಿಸ್ಕೊಟ್ಟು ಬರ್ತೀವಿ.
ಅಂದರೆ ayyappa ಇವಾಗ ನೀವು ಯಾರ್ಯಾರು ಹೋಗ್ತೀರಿ ಇರುಮುಡಿ ಕಟ್ಟೋದಕ್ಕೋಸ್ಕರ ಗುರುಸ್ವಾಮಿಗಳು?
ಗುರುಸ್ವಾಮಿಗಳು ನಾವು ಇಬ್ಬರು ಗುರುಸ್ವಾಮಿಗಳು ಹೋಗ್ತೇವೆ. ನಮ್ಮ ಜೊತೆ ಒಬ್ಬರು ಶಿಷ್ಯ ಸ್ವಾಮಿಯವ್ರನ್ನ ಕರ್ಕೊಂಡು ಹೋಗ್ತೇವೆ.
ಹ್ಞೂ ayyappa. ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ಬಿಡ್ರಿ ayyappa. ಹಾಂ ಹಾಂ ಹಾಂ.
9731847467.
ನಿಮ್ಮ ಹೆಸರು ಒಂದು ಹಂಗೆ ಇನ್ನೊಂದು ಸತಿ ಹೇಳ್ಬಿಡಿ ayyappa.
ಗೋಪಾಲ್ ಸ್ವಾಮಿಯವರು ಅಂತಂದು.
ನಿಮ್ಮ ಹೆಸರು ಒಂದು ಹೇಳ್ರಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ಬಿಡ್ರಿ.
ಯಲ್ಲಪ್ಪ ಕೋರಿ ಸ್ವಾಮಿ ಅಂತ, 9019126661, Davanagere ಸ್ವಾಮಿ.
ಹಾಂ ayyappa, ಓಕೆ ಸ್ವಾಮಿ. ಏನಾರ ಇದ್ದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಈ ವಿಡಿಯೋ ನೋಡಿದಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಸ್ವಾಮಿ. ಏನೇ ಇದ್ದರೂ ನೀವು ಅವ್ರಿಗೆ ಒಂದು ವಿವರಣೆ ಕೊಡಿರಿ ಅವರಿಗೆ.
ಆಯ್ತು ಸ್ವಾಮಿ, ಆಯ್ತು.
ಆಯ್ತು, ತುಂಬ ಧನ್ಯವಾದ ಸ್ವಾಮಿ ನಿಮಗೆ.
ನಮಸ್ಕಾರ.
ಸ್ವಾಮಿಯೇ ಶರಣಮಯ್ಯಪ್ಪ. SASS ಸೇವಾ ಸಮಾಜಂ ವತಿಯಿಂದ ಈ ಯಾತ್ರಾರ್ಥಿಗಳಿಗೆ ಒಂದು ವಿಶೇಷ ಸೂಚನೆ.
ಸೇವಾ ಸಮಾಜ.
ಇಲ್ಲಿಂದ ನಮ್ಮ ಸ್ವಾಮಿಗಳು davangere ಆಯಿತು, ಹರಿಹರ, ಯಾವುದೇ ಜಿಲ್ಲೆಯಿಂದ ಹೋದಂಥ ಸ್ವಾಮಿಗಳಿಗೆ, ನಮ್ಮ ಕರ್ನಾಟಕದಿಂದ ಹೋದಂಥ ಸ್ವಾಮಿಗಳಿಗೆ ನಮ್ಮ SASS ಸೇವಾ ಸಮಾಜಂ ಸಂಘದಿಂದ ತಮಗೆ ಏನಾದರೂ ಅನಾನುಕೂಲ ಆದರೆ ನಮ್ಮ ಸಂಸ್ಥೆಯಿಂದ ನೇರವಾಗಿ ನಮ್ಮ ಅಲ್ಲಿ ನಮ್ಮ ಆಫೀಸ್ ಇದೆ, ಎಲ್ಲಿ ಶಬರಿಮಲೆಯಲ್ಲಿ ಆಫೀಸ್ ಇದೆ, ಆಮೇಲೆ ತುಮಕೂರಲ್ಲಿದೆ, ಚಿತ್ರದುರ್ಗ ಇದೆ. ನಮ್ಮ SSM ಸೇವಾ ಸಮಾಜಂ ಎಲ್ಲ ಆಲ್ ಓವರ್ ಇಂಡಿಯಾದಲ್ಲೇ ಇದೆ. ತಾವುಗಳು ಏನೇ ತೊಂದರೆ ಆದ್ರೂ ನಮ್ಮ ಸೇವಾ ಸಮಾಜಂ ಒಂದು ಫೋನ್ ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ. ಆಮೇಲೆ ಸೇವಾ ಸಮಾಜಂ ಸಹ ಕಾರ್ಯದರ್ಶಿ ಆಗಿರೋದ್ರಿಂದ ನಮ್ಮ ಒಂದು ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿ, ನಾವು ನಮ್ಮ ಗುರುಸ್ವಾಮಿಗಳಿಗೆ ತಿಳಿಸ್ತೀವಿ. 9019126661. ಏ ಶರಣಮಯ್ಯ.
ಸೊ ನೋಡಿದ್ರಲ್ಲ ayyappa, ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ವಾಮಿಯೇ ಶರಣಮಯ್ಯಪ್ಪ.